ಜಗಣ್ಣ ಹೇಗಿದ್ದೀರಾ?
ಫೈನ್, ನೀ ಹೇಗಿದ್ದೀರ ಮೀನ?
ಆ ಚೆನ್ನಾಗಿದ್ದೀನಿ. ನಿನ್ನೆ ಅಂತೂ ಇಂತೂ ನಿಮ್ ಕ್ಯಾಂಪ್ಗೆ ಒಂದ್ ಆನೆ ಆಚೆ ಕರ್ಸ್ಬಿಟ್ರಿ.
ಹೌದೌದು, ದೇವೇಂದ್ರ.
ಹ್ಮ್ ಫ್ಯೂಚರ್ಲಿ ಒಳ್ಳೆ ಕುಮ್ಕಿ ಆನೆನೂ ಐತೆ. ಮಿಸ್ ಆದ್ರೆ ಬೇಕಾದ್ರೆ ಅಂಬಾರಿನೂ ಓರ್ಸ್ಬಿಡ್ತೀರಾ ನೀವಲ್ವಾ?
ಹಾ, ಅಂಬಾರಿ ಬರ್ಬೇಕದು, ದಂತಗಳೆಲ್ಲ ಚೆನ್ನಾಗಿದಾವೆ.
ಹಾ, ಹೈಟ್ ವೇಟ್ ಎಲ್ಲ ಚೆನ್ನಾಗಿದೆ ಅಲ್ಲ?
ಸುಮಾರು ಹೈಟ್ ಆಗಿದೆ, ಹೈಟ್ ಒಳ್ಳೆ ಹೈಟ್ ಇದೆ.
ಹಾ, ಒಳ್ಳೆ ಮಾವುತ ಕಾವಡಿನೂ ಸಿಕ್ಕಿದಾರೆ.
ಒಳ್ಳೆ ಮಾತುಗಾರ ಸಿಕ್ಕಿದ್ದಾರೆ.
ಆ, ಈಗ ನಾನು ಫೋನ್ ಮಾಡಿದ ಉದ್ದೇಶ ಏನಂದ್ರೆ ನಿಮ್ಗೆ ಇಷ್ಟ ದಿನ ನೀವು ಕ್ವಶನ್ ಕೇಳ್ತಿದ್ರಿ, ನಾವು ಆನೆಗಳ ಬಗ್ಗೆ ಇನ್ಫಾರ್ಮೇಶನ್ ಕೊಡ್ತಿದ್ದೋ.
ಹಾ ಹಾ ಹಾ
ಈಗ ನಮ್ಗೊಂದ್ ಆನೆ ಬಗ್ಗೆ ಇನ್ಫಾರ್ಮೇಶನ್ ಬೇಕು, ನೀವು ಕೊಡ್ತೀನಿ ಅಂದ್ರೆ ನಾನು ಹೇಳ್- ಕೇಳ್ತೀನಿ.
ಯಾವ ಆನೆ ನವೀನ್?
ನಮ್ಮ ಭೀಮನ್ ಬಗ್ಗೆ ಮಾತಾಡ್ಬೇಕಲ್ಲ ಸ್ವಲ್ಪ ನೀವು. ನಿಮ್ಗಾದ್ರೆ ಭೀಮನ್ ಬಗ್ಗೆ ಗೊತ್ತು, ಅದು ಸಿಕ್ದಾಗ ಹಾ ನಮ್ಮ ಕರ್ನಾಟಕ ಕ್ರಶ್ ಭೀಮಾ ಏನಿದೆ ಅದ್ರ ಬಗ್ಗೆ ನೀವು ಮಾತಾಡ್ಬೇಕು.
ಓ, ಕರ್ನಾಟಕ ಭೀಮಾ. ಓಕೆ ಓಕೆ ಓಕೆ.
ಏನಕ್ಕಂದ್ರೆ ಎಲ್ಲಾರು ಕೇಳ್ತಿರ್ತಾರೆ, ಈಗ ಎಲ್ಲಾ ಆನೆಗಳ ಸ್ಟೋರಿನೂ ಗೊತ್ತು, ಭೀಮಂದು ಫುಲ್ ಕನ್ಫರ್ಮ್ ಆಗಿ ಯಾರಿಗೂ ಗೊತ್ತಿಲ್ಲ, ಎಲ್ಲ ಅರ್ಧಂಬರ್ಧ ಸ್ಟೋರಿನೇ ಗೊತ್ತಿರೋದು.
ಹಾ ಹಾ
ಅದಕ್ಕೆ ನಿಮ್ಗಾದ್ರೆ ತುಂಬಾ ವಿಷಯಗಳು ಗೊತ್ತಿದೆ.
ಓಕೆ ಓಕೆ.
ಸೊ ಒಂಚೂರು ಏನು ಎತ್ತ ಯಾವಾಗ ಸಿಕ್ತು ಅದ್ರ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಶನ್ ಗಳು ಕೊಡ್ಬೇಕು ನೀವು. ಈಗ ಫಸ್ಟ್ ಇಂದ ನಾವೇ ಸ್ಟಾರ್ಟ್ ಮಾಡವ.
ಹಾ
ಭೀಮಾ ಫಸ್ಟ್ ಎಲ್ ಸಿಕ್ತು, ಯಾರ್ ಕೈಗೆ ಸಿಕ್ತು, ಆ ಟೈಮಲ್ಲಿ ಯಾರು ಆರ್ ಎಫ್ ಆಗಿದ್ರು, ಯಾವ ತರ, ಅದು ಇನ್ಫಾರ್ಮೇಶನ್ ಕೊಡಿ ಫಸ್ಟ್. ಆಮೇಲೆ ನೆಕ್ಸ್ಟ್ ಕ್ವಶನ್ ಕೇಳ್ತೀನಿ ನಾನು.
ಆ, ಭೀಮಾ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಏನು ನಮ್ಮ ಈಗ ಭೀಮನ್ ಕಟ್ಟೆ ಅಂತ ಒಂದು ಕ್ಯಾಂಪ್ ಇದೆ, ಕ್ಯಾಂಪ್ ಪಕ್ಕ ಸಿಕ್ಕಿರುವಂತ ಮರಿ, ಈ ತಾಯಿಯಿಂದ ಬೇರ್ಪಟ್ಟಂತ ಮರಿ.
ಹಾ ಹಾ
ಅಲ್ಲಿ ಏನ್ ಮಾಡ್ತಾರೆ, ಅಲ್ಲಿ ರೈತರು, ಸ್ಥಳೀಯ ರೈತರು ದನ ಮೇಯ್ಸಕ್ಕೆ ಅಂತ ಹೋಗ್ತಾರೆ.
ಹಾ ಓಕೆ.
ಆ ಕಾಡಿಂದ ದಿಢೀರಂತ ಒಂದು ಮರಿ ಓಡ್ ಬಂದು ಈ ದನ ಮೇಯವರೊಟ್ಟಿಗೆ ಸೇರ್ಕೊಳ್ಳುತ್ತೆ.
ಹಾ ಈ ದನ ದನಗಳೇನಿರ್ತಾವ ಅದ್ರ ಜೊತೆನೆ ಸೇರ್ಕೊಬಿಡುತ್ತೆ.
ಹೌದೌದು, ಅವ್ರ ಕೊಟ್ಟಿಗೆಗೆ ಹೋಗೋದು ಈ ತರದಲ್ಲೆಲ್ಲ ಆಗೋಯ್ತು.
ಹಾ ಹಾ
ಅವರು ಸುಮಾರು ಆಗಿನ ಕಾಲದಲ್ಲಿ ಈ ನೈನ್ಟಿ ನೈನ್ ಅಂತ ಹೇಳುವಾಗ ಮೊಬೈಲ್ ಎಲ್ಲ ಇರ್ಲಿಲ್ಲ ಅಷ್ಟು.
ಹಾ ಲ್ಯಾಂಡ್ ಲೈನ್ ಎಲ್ಲ ಫೋನ್ ಆಗ.
ಹಾ ಹೌದು, ಆಗಿದಾಗ ಒಂದು ಮೂರ್ನಾಲ್ಕು ದಿವಸ ಇದೇ ತರ ನಡೆಯುತ್ತೆ.
ಹಾ
ನಡೆದಾಗ ಇವ್ರಿಗೆ ನಮ್ಮ ಯಾರು ಆಗ ಡಿ ಸಿ ಎಫ್ ಆಗಿದ್ದಂತವ್ರು ಅಣ್ಣಯ್ಯ ಸಾಹೇಬ್ರು ಅಂತೇಳಿ ಅವ್ರಿಗೆ ಇನ್ಫಾರ್ಮೇಶನ್ ಕೊಡ್ತಾರೆ.
ಹಾ
ಅವರು ಸ್ಥಳಕ್ಕೆ ಬಂದು ಆ ಭೀಮನ ಹಿಡ್ಕೋತಾರೆ.
ಹಾ ಓಕೆ.
ಹಿಡ್ಕೊಂಡು ಅದು ಸಾಮಾನ್ಯ ಒಂದು ಎಂಬತ್ತರಿಂದ ನೂರ್ ಕೆಜಿ ಇತ್ತಷ್ಟೇ.
ಅಂದ್ರೆ ಹಿಡ್ದಾಗ ಎಷ್ಟ್ ತಿಂಗ್ಳು ಇರ್ಬೋದು ಜಗನಣ್ಣ ಭೀಮಂಗೆ?
ಆ ಒಕ್ಕಿಲ್ ಬಳ್ಳಿ ಎಲ್ಲ ಮಾಸಿತ್ತಿಲ್ಲ, ಒಂದು ಒಂದೂವರೆ ಎರಡು ತಿಂಗಳದ ಮರಿ ಅಷ್ಟೇ.
ಹಾ ಓ, ಅಷ್ಟೇ, ಚಿಕ್ಕ ಮರಿ.
ಹಾ ಹಾ ಎಂಬತ್ತರಿಂದ ನೂರ್ ಕೆಜಿ ತೂಕ ಇತ್ತಷ್ಟೇ.
ಹಾ
ಆ ಮತ್ತೆ ಅದನ್ನ ಏನ್ ಮಾಡ್ತಾರೆ, ಆಗ ನಮ್ಮ ಈ ಮತ್ತಿಗೂಡ್ ಕ್ಯಾಂಪ್ ಆಗ್ಲಿ ಭೀಮನ್ ಕಟ್ಟೆ ಕ್ಯಾಂಪ್ಗಳಾಗ್ಲಿ ಇರ್ಲಿಲ್ಲ.
ಓಕೆ.
ಆ ಜೀಪಿಗೆ ಹಾಕೊಂಡು ನಟ್ಟಿಗೆ ನಮ್ಮ ಮೂರ್ಕಲ್ ಕ್ಯಾಂಪಿಗೆ ತಕೊಂಡ್ ಹೋಗ್ತಾರೆ.
ಹಾ, ಒಂದ್ ಕಾಲದಲ್ಲಿ ಮೂರ್ಕಲ್ಲು ಕ್ಯಾಂಪು ಸ್ವಲ್ಪ ಫೇಮಸ್ ಕ್ಯಾಂಪ್ ಅಲ್ವಾ?
ಹ್ಮ್ ಹೌದು, ಅದು ತುಂಬಾ ಫೇಮಸ್. ಈಗ ನಮ್ಮ ದಸರಾದಲ್ಲಿ ಭಾಗವಹಿಸಿದಂತ ಸುಮಾರು ಆನೆಗಳಿದಾವೆ. ಈಗ ಅರ್ಜುನ ಅಂತ ತಕೋಬಹುದು, ರಾಜೇಂದ್ರನ್ ಅಂತ ತಕೋಬಹುದು, ಬಲರಾಮನು ಅಲ್ಲೇ ಇತ್ತು.
ಹಾ ಹಾ ಈ ಗೋಪಾಲ್ ಸ್ವಾಮಿನೂ ಅದೇ ಕ್ರಾಲಲ್ಲಿ ಹಾಕಿ ಬಳಸ್ತಿದ್ದು ಅಂತ ವಿಷಯಗಳು ಕೇಳ್ಪಟ್ಟಣ.
ಈ ಗೋಪಾಲ್ ಸ್ವಾಮಿ ಪಳಗಿದೆ ಮೂರ್ಕಲ್ಲಲ್ಲಿ,
ಓಕೆ ಓಕೆ.
ಮೂರ್ಕಲ್ಲಲ್ಲೇ ಪಳಗಿ ಬಂದಂತದ್ದು.
ಅಣ್ಣ ಭೀಮನ್ ಬಗ್ಗೆ ಹೇಳಿ. ಭೀಮನ್ನ ಅಲ್ಲಿಗೆ ಕಳಿಸ್ತಾರೆ.
ಆ ಕಳಿಸಿ ಕಳಿಸ್
ಆ ಟೈಮಲ್ಲಿ ಯಾರ್ ಯಾರ್ ಮಾವುತ ಆಗಿದ್ದಣ ಆ ಟೈಮಲ್ಲಿ?
ಆ ಭೀಮನಲ್ಲಿ ಕರ್ಕೊಂಡೋಗಿ ಏನ್ ಮಾಡ್ತಾರೆ, ಅಲ್ಲಿ ಇನ್ನೂ ಒಂದು ಮೂರ್ನಾಲ್ಕು ಆನೆ ಮರಿಗಳಿದ್ದವು ಇದೇ ತರವು.
ಚಿಕ್ಕ ಮರಿ ಆಗಿದ್ದಾಗ. ಹಾ ಹಾ.
ಅದ್ರಲ್ಲಿ ಇದು ಒಂದು ನಾಲ್ಕೈದು ಮರಿಗಳಲ್ಲಿ ಇದನ್ನ ಏನ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಇವ್ರು ನಮ್ಮ ಅಣ್ಣಯ್ಯ ಸಾಹೇಬ್ರು ಹೋಗಿ ಆ ನೋಡ್ತಾರೆ ಯಾರು ಸೆಲೆಕ್ಟೆಡ್ ವ್ಯಕ್ತಿಸಲ್ಲಿ.
ಹಾ.
ಆಗ ಇವ್ರ ಕಣ್ಣಿಗೆ ಬೀಳೋದು ಅಂತ ಹೇಳಿದ್ರೆ ಒಂದು ದಂಪತಿಗಳು ಬೀಳ್ತಾರೆ.
ಹಾ.
ಅದ್ ಯಾರು ಅಂತ ಹೇಳಿದ್ರೆ ಕುಳ್ಳರಾಮ ಮತ್ತೆ ಗೌರಮ್ಮ ಅಂತ.
ಹಾ.
ಆ ಅವ್ರಿಗೆ ಹೋಗಿ ಹೇಳ್ತಾರೆ, ಭೀಮಾ ಈಗ ಒಂದು ಅಲ್ಲ ಕುಳ್ಳರಾಮ ಅವರೇ ಈಗ ಒಂದು ಮರಿ ಸಿಕ್ಕಿದೆ, ನೀವು ಸಾಕ್ಬೋದು ಅಂತ ಹೇಳೋದಾದ್ರೆ ನಾನ್ ನಿಮ್ಗೆ ಕೊಡ್ತೀನಿ ಅಂತ.
ಹಾ. ಹಾ.
ಏನು ಮಾತನಾಡದೆ ಕುಳ್ಳರಾಮ ಆಯ್ತು ಸರ್ ನೀವು ಕೊಡಿ ನಾನ್ ಸಾಕ್ತೀನಿ ಅಂತೇಳಿ ಆ ಕುಳ್ಳರಾಮ ಅವರು ಭೀಮನ ಸಾಕ್ತಾ ಇರ್ತಾರೆ.
ಹಾ. Okay, super.
ಹಾ
ಒಳ್ಳೆ ಫ್ಯಾಮಿಲಿಗೆ ಅವರು ಒಳ್ಳೆ ಮಗು ತರಾನೇ ನೋಡ್ಕೊಂಡಿರ್ತಾರೆ ಅನ್ಸುತ್ತೆ ಗಂಡ ಹೆಂಡತಿ ಇಬ್ರು.
ಮಗು ಹೌದು, ಅದಕ್ಕೆ ಅದೇ ತರ ಸುತ್ತ ವ್ಯವಸ್ಥೆನೂ ಅದೇ ತರ ಮಾಡಿದ್ರು.
ಹಾ.
ಏನು ಅಂತ ಹೇಳಿದ್ರೆ ಆಗಿನ ಕಾಲದಲ್ಲಿ ನಮ್ಮ ಮಡಿಕೇರಿ ಟು ಮೈಸೂರು ಒಂದು ಬಸ್ ಹೋಗ್ತಿತ್ತು.
ಓಕೆ.
ಆ ಎಲ್ಲಿಂದ ಮಡಿಕೇರಿಯಿಂದ ಬಂದು ಬಾಳಲೆ ಕಾರ್ಮಾಡ್ ಮೂರ್ಕಲ್ ಮಾರ್ಗವಾಗಿ ಹುಣಸೂರು ಮೈಸೂರು.
ಹಾ ಅಣ್ಣ.
ಆ ಸ್ಟೇಟ್ ಬಸ್ ಅಲ್ಲಿ ಬರುವಾಗ ಈ ಅಣ್ಣೆ ಸಾಹೇಬ್ರು ಏನ್ ಮಾಡಿದ್ರು, ಡಿಪಾರ್ಟ್ಮೆಂಟ್ ವತಿಯಿಂದ ಒಂದು ಹನ್ನೆರಡರಿಂದ ಹದ್ನಾಲ್ಕು ಲೀಟರ್ ಡೈಲಿ ಹಾಲು, ಆಗ ಏನು ಗಾಡಿಗಳು ಬರ್ತಿತ್ತು ಕೂಟಿಗೆಯಿಂದ, ಬಾಳಲ್ಲಿ ಒಂದು ಶಾಪಲ್ಲೆಲ್ಲ ಏಜೆನ್ಸಿ ತಕೊಂಡು ಹಾಲು ಇಳಿಸ್ಕೊತಾ ಇದ್ರು.
ಹಾ. ಹಾ. ಅಣ್ಣ, ಒಂದು ದಿನಕ್ಕೆ ಹನ್ನೆರಡರಿಂದ ಹದಿನೈದು ಲೀಟರ್, ಒಂದು ಟೈಮ್ ಹನ್ನೆರಡು ಲೀಟರ್?
ಒಂದು ಇಪ್ಪತ್ನಾಲ್ಕು ಗಂಟೆಗೆ ಈ ಬಸ್ ಈಗ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಬಂದ್ರೆ ನಾಳೆ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಇರೋದು ಅದು.
ಓಕೆ, ಹನ್ನೆರಡರಿಂದ ಹದಿನೈದು ಲೀಟರ್ ಹಾಲ್ನ ಭೀಮಗೋಸ್ಕರ ಅಂತ ತರಿಸ್ತಿದ್ರು ಅವರು ಅಣ್ಣಯ್ಯ ಸಾಹೇಬ್ರು.
ಭೀಮ ಭೀಮನಿಗೋಸ್ಕರನೇ ಆ ಭೀಮನಿಗೋಸ್ಕರ ತರಿಸ್ತಾ ಇದ್ರು.
ಹಾ. ಹಾ.
ಸ್ಟಾರ್ಟಿಂಗ್ ಅಲ್ಲಿ ಹಾಲಲ್ಲೇ ಮೇಂಟೈನ್ ಮಾಡ್ತಾ ಇದ್ರು.
ಹಾ.
ನಂತರ ದಿನಗಳಲ್ಲಿ ಈ ಕುಸ್ಲಕ್ಕಿ ನಮ್ಮ ಈ ಕಡೆ ಕೊಡಗು ಕಡೆ ಕೇರಳ ಬಾರ್ಡರ್ ಕಡೆ ಕುಸ್ಲಕ್ಕಿ ಎಲ್ಲ ಸ್ವಲ್ಪ ಜಾಸ್ತಿ ಯೂಸ್ ಮಾಡ್ತಾರೆ.
ಹಾ. ಹಾ.
ಈ ಕುಸ್ಲಕ್ಕಿನ ಬೇಯಿಸ್ಬಿಟ್ಟು ಅದ್ರ ಗಂಜಿ ಹಾಲ ಮಿಕ್ಸ್ ಮಾಡಿ ಕೊಡಕ್ಕೆ ಸ್ಟಾರ್ಟ್ ಮಾಡಿದ್ರು ಭೀಮನಿಗೆ.
ಓಕೆ.
ಆ ಚೆನ್ನಾಗ್ ಬಂತು. ಅದೇ ತರ ಸುಮಾರು ಒಂದ್ ಎರಡು ವರ್ಷಗಳ ಕಾಲ ಇದೇ ರೀತಿ ಹಾಲು ಕೊಟ್ಟಿದ್ದಾರೆ.
ಬರೀ ಹಾಲು ಮತ್ತೆ ಗಂಜಿ ಇದ್ರಲ್ಲೇ ಬೆಳೀದು ಎರಡು ವರ್ಷ ಗಂಟ.
ಹೌದು ಹೌದು. ಆ ಮತ್ತೆ ಇನ್ ಆಗಷ್ಟು ವೇಗವಾಗಿ ಹುಲ್ಲು ತಿನ್ಲಿಕ್ಕೆ ಈ ಕಿತ್ತು ಕಿತ್ತು ಕೊಡೋದು ಭೀಮನಿಗೆ.
ಹಾ. ಹಾ, ಇವ್ರ ಕೈಯಿಂದ ಕಿತ್ತು ಕಿತ್ತು ಕೊಡೋದು, ಬಾಯಿಗೆ ಹಾಕೋದು ಅವ್ರು ಇವ್ರೆ.
ಹಾ ಬಾಯಿಗೆ ಹಾಕೊಳ್ಳೋದು.
ಹಾ.
ಆ ಕೊಡ್ತಾ ಬೇಗ ಹುಲ್ಲು ತಿನ್ನುವಂತ ಅಭ್ಯಾಸ ಮಾಡ್ತಾರೆ. ಒಂದು ಒಂದೂವರೆ ವರ್ಷಕ್ಕೆ ಆಲ್ರೆಡಿ ಸುಮಾರು ಕೋರೆಗಳೆಲ್ಲ ಬಂದ್ಬಿಟ್ಟಿದೆ ಭೀಮನಿಗೆ.
ಅದೇ ಅಣ್ಣ, ಒಂದು ಫಿಲಮ್ ಅಲ್ಲಿ ನೋಡಿದ್ದು, ಅದೊಂದ್ ಸೀನಲ್ಲಿ ಬರುತ್ತೆ ಭೀಮಾ.
ಹಾ ಹೌದೌದು, ಕನ್ನಡದಲ್ಲಿ ಒಂದು ಫಿಲಂ ಮೂವಿ ಬೇರೆ ಮಾಡಿದೆ ಆಯಿ ಅಂತ ಹೇಳ್ಬಿಟ್ಟು.
ಹಾ. ಹಾ.
ಅದು ಮೂರ್ಕಲ್ ಮತ್ತೆ ಬಳ್ಳೆ ಭಾಗದ ಶೂಟಿಂಗ್ ಮಾಡಿ ನಡೆಸಿದಂತ ಚಿತ್ರ ಭೀಮಾ.
ಹೋಣ. ಅದ್ರಲ್ಲಿ ಎರಡು ಸೀನಲ್ಲಿ ಭೀಮಾ ಕಾಣಿಸ್ಕೊತಾನೆ.
ಆ ಅದು
ಒಂದು ಇವ್ರು ಪ್ರೇಮ ಅವರು ಹೋಗ್ಬೇಕಾರೆ ಒಂದು, ಇನ್ನೊಂದು ಒಂದ್ ಸಾಂಗ್ ಅಲ್ಲಿ ಡ್ಯಾನ್ಸ್ ಮಾಡ್ಬೇಕಾದ್ರೆ ಜೊತೆಲಿ ಇರ್ತಾನೆ ಭೀಮಾ.
ಹೌದೌದು ಹೌದು
ಅಂದ್ರೆ ನಮಗೂ ಲಾಸ್ಟ್ ಈಗ ಒಂದ್ ಆರ್ ತಿಂಗಳ ಗಂಟ ಗೊತ್ತಿರ್ಲಿಲ್ಲ ಅಣ್ಣ.
ಹೌದೌದೌದು ಹೌದು. ಹಾ ಹಾ
ನಮ್ಮ ಅರ್ಜುನ ಆನೆ ಮಾವುತರು ವಿನೋ ಏನಿದಾರೆ ಅವ್ರು ನನ್ಗೆ ಹೇಳಿದ್ರು ಫಸ್ಟ್, ಈಗ ಮೂವಿಲಿ ಆಕ್ಟ್ ಮಾಡಿದೆ ನೋಡು ಅಂತ.
ಓಕೆ. ಹೌದೌದು, ಯಾಕೆ ಮಾಡಿದ್ದು.
ನಾನು ಇನ್ಸ್ಟಾ ನಾನು ಇನ್ಸ್ಟಾಗ್ರಾಮ್ಗೆ ಹಾಕ್ತೆ ಅದನ್ನ. ಅದಾದ್ಮೇಲೆ ಎಲ್ಲರೂ ಇದ್ ಮಾಡಿ ಸ್ವಲ್ಪ ವೈರಲ್ ಆಯ್ತು.
ಹೌದೌದು.
ಹಾ, ಅದಾದ್ಮೇಲೆ ಅಣ್ಣ ನೆಕ್ಸ್ಟ್ ಮೂರ್ಕಲ್ಲಿದ್ದು ಮತ್ತಿಗೋಡಕ್ ಬಂದಿದ್ದೆ ಯಾವಾಗ ಅಣ್ಣ?
ಸಮಯ ಆ ನೆಕ್ಸ್ಟ್ ನೆಕ್ಸ್ಟ್ ಬಂದಿರೋದು ಮತ್ತಿಗೂಡು ನನಗೆ ಮೋಸ್ಟ್ಲಿ ನವೀನ ಎರಡು ಸಾವಿರದ ಆರು ಅಂತ ಗೊತ್ತಿಲ್ಲ, ಎರಡ್ ಸಾವಿರದ ಒಂಬತ್ತು ಅಂತ ಗೊತ್ತಿಲ್ಲ.
ಹಾ ಅಣ್ಣ.
ಆ Mathigudu camp Mathigudu camp open ಆಗಿತ್ತು, ಕ್ಲೋಸ್ ಆಗಿತ್ತು. ತಿರ್ಗಾ ಮೂರ್ಕಲ್ಗೆ ಹೋದ್ರು, ತಿರ್ಗಾ ಬಂದು ಮತ್ತಿಗೂಡಲ್ಲಿ ಓಪನ್ ಮಾಡಿದ್ರು. ಈ ತರ ನಡೀತಾ ಇತ್ತು.
ಓಕೆ, ಹೋಗಿ ಬಂದು ಹೋಗಿ ಬಂದು ಮಾಡ್ತಿತ್ತು.
ಹೌದು.
ಹಾ.
ಆ ಅಲ್ಲಿಂದ ಪರ್ಮನೆಂಟ್ ಆಗಿ ಎರಡ್ ಸಾವಿರದ ಎಂಟು ಅಂತ ಕಾಣುತ್ತೆ, ಎಂಟು ಅಂತ ಗೊತ್ತಿಲ್ಲ, ಒಂಬತ್ತು ಅಂತ ಗೊತ್ತಿಲ್ಲ, ಅದು ಕರೆಕ್ಟ್ ಡೇಟ್ ಮರ್ತೋಗಿದೆ ನನ್ಗೆ.
ಸ್ವಲ್ಪ ಕನ್ಫ್ಯೂಷನ್ ಇದೆ ಅಷ್ಟೇ.
ಹೌದು. ಆ ಅಲ್ಲಿ ಬಂದು ಆ ಭೀಮನ್ ತಕ ಬರ್ತಾರೆ. ಆಲ್ಮೋಸ್ಟ್ ಅಲ್ಲಿಗೆ ಭೀಮನಿಗೆ ಒಂದು ಹತ್ತು ವರ್ಷ ಆಗಿರ್ತದೆ.
ಅಣ್ಣ ಈಗ ಅಂದ್ರೆ ಫಸ್ಟ್ ಅಂದ್ರೆ ಈಗ ಮೂರ್ ಕಾಲಲ್ಲಿ ಒಂದು ಮೂರರಿಂದ ನಾಲ್ಕು ಮರಿ ಆನೆಗಳಿತ್ತು ಅಂತ. ಈಗ ಆ ತರ ಆನೆಗಳು ಯಾವ್ದಾರು ಇದೆಯಣ್ಣ ಅದ್ರ ಜೊತೆ ಇದ್ದಂಥದ್ದು, ಭೀಮನ್ ಜೊತೆ ಇದ್ದಂತ?
ಹೌದು. ಅದ್ರ ಜೊತೆಯಲ್ಲಿ ಗೊತ್ತಿದ್ದಿದ್ದು ಒಂದು ಸುಬ್ರಹ್ಮಣ್ಯ ಅಂತ ಮತ್ತೆ ಗುಡುಗ್ ಬಂದಿತ್ತದು.
ಅಣ್ಣ.
ಸುಬ್ರಹ್ಮಣ್ಯ ಮರಿ ಅಂತೇಳಿ ಭೀಮನಿಗಿಂತ ಸ್ವಲ್ಪ ದೊಡ್ಡದಿತ್ತದು.
ಅಣ್ಣ.
ಅದು ಮೋಸ್ಟ್ಲಿ ಹೊರ ರಾಜ್ಯಕ್ಕೆಲ್ಲ ಹೋಗಿರ್ಬೇಕು ಅದು.
ಇನ್ ಮಿಕ್ಕಿರೋ ಎರಡರಿಂದ ಮೂರು ಆನೆಗಳು ಬದುಕಿಲ್ಲ ಒಟ್ನಲ್ಲಿ.
ಆ ಬದುಕಿಲ್ಲ ಬದುಕಿಲ್ಲ ಹೌದು, ಇದೇ ತರ ಇದ್ದವು. ಅದ್ರಲ್ಲಿ ಇವರು ಉಳಿಸ್ಕೊಬಿಟ್ರು, ಯಾರು ನಮ್ಮ ಕುಳ್ಳರಾಮ ಅವರು.
ಆ ಭೀಮನ ಒಟ್ನಲ್ಲಿ ಗಟ್ಟಿ ಪಿಂಡ ಒಂಥರ, ಯಾವ್ದೇ ಇದಕ್ಕೆ ಬಗ್ದೇನೆ ಇವರು ಚೆನ್ನಾಗಿ ಆರೈಕೆ ಮಾಡಿ ಸಾಕಿ ಈಗ ನಮ್ಮ ಕರ್ನಾಟಕ ಕ್ರಷ್ ಮಾಡಿ ನಮ್ ಕೈಲಿ ಕೊಟ್ಟವ್ರೆ.
ಹಾ ಹೌದು ಹೌದು ಹೌದು
ಅದು ಮತ್ತಿಗೂಡಕ್ ಬಂದಾಗ ಯಾರಿದ್ರಣ್ಣ ಮಾವುತ ಕಾವಡಿ?
ಹೌದು ಹೌದು ಹೌದು.
ಕುಳ್ಳರಾಮನ ಇದ್ರ ಬೇರೆ ಚೇಂಜ್ ಆದ್ರಣ್ಣ?
ಆ ಇಲ್ಲ, ಮತ್ತಿಗೂಡಕ್ಕೆ ಬಂದಾಗ ಕುಳ್ಳರಾಮ ಅವರು ಇರ್ತಾರೆ, ಒಂದು ವರ್ಷಗಳ ಟೈಮ್ ಅಲ್ಲಿ ಇರ್ತಾರೆ.
ಅಣ್ಣ.
ಅಲ್ಲಿಂದ ಏನಾಗುತ್ತೆ, ಕುಳ್ಳರಾಮ ಅವ್ರಿಗೆ ಪರ್ಮನೆಂಟ್ ಆಗುತ್ತೆ.
ಹಾ.
ಪರ್ಮನೆಂಟ್ ಆದಾಗ ಅವ್ರಿಗೆ ಡೆಪ್ಯುಟೇಷನ್ ಬಂದು ದುಬಾರೆಗೆ ಆಗುತ್ತೆ.
ಓಕೆ, ಅಂದ್ರೆ ಅವ್ರು ಭೀಮನ್ಗೆ ಎರಡು ತಿಂಗಳಿಂದ ಹಿಡಿದು ಭೀಮನ್ಗೆ ಹತ್ತು ವರ್ಷ ತುಂಬಾ ಗಂಟನು ಟೆಂಪ್ರವರಿಗೆ ಕೆಲಸಗಾರರಾಗಿ ಕೆಲಸ ಮಾಡಿದ್ದು ಪಾಪ ಅವರು.
ಹಾ ಹೌದೌದು. ಅದು ಕಾವಡಿ ಕೆಲಸ ಮಾಡುದು ಅಂತ ಗೊತ್ತಿಲ್ಲ, ಇವ್ರು ಮಾವುತರಾಗಲ್ಲಿ ದುಬಾರೆಗೆ ಹೋಗಿದ್ದಾರೆ.
Okay okay.
ಆ ಶ್ರೀ ವಿದ್ಯೆ ಅಂತೇಳಿ ಒಂದು ಆನೆ ಇತ್ತು, ಆ ಆನೆಗೆ ಮಾವುತರಾಗಿ ಹೋಗ್ತಾರೆ.
ಹಾ ಹಾ, ಇವಾಗ ಸಾರಥಿ ಆನೆಲೇನೋ ಮಾಡ್ತಿರ್ಬೇಕಲ್ಲಣ್ಣ? ಸಾರಥಿ ಒಂದ್ ಮರಿ ಅಂದಿದೆ ಸಾರಥಿ, ಅದ್ರಲ್ಲಿ ಮಾಡ್ತಿದಾರ ಅಂತ.
ಆಲ್ಮೋಸ್ಟ್ ಅದು ನಾನೀಗ ಅವ್ರನ್ನ ಮೀಟ್ ಮಾಡಿ ಸುಮಾರು ಟೈಮ್ ಆಯ್ತು ನವೀನ್. ಅದ್ರ
ದಯವಿಟ್ಟು ಮೀಟ್ ಮಾಡಿ ಅವ್ರ ಹತ್ರ ಒಂದು ಇಂಟರ್ವ್ಯೂ ಕೊಡ್ಸ್ಬೇಕಣ್ಣ ನಮ್ಗೆ.
ಹಾ ಹಾ
ಜನರಿಗೆಲ್ಲ ಯಾರು ಭೀಮನ್ನ ತನ್ನ ಮಕ್ಕಳ ತರ ಸಾಕಿದ್ರು ಅನ್ನೋದು ಗೊತ್ತಾಗ್ಬೇಕು.
ಹೌದು.
ಏನಕ್ಕಂದ್ರೆ ಈ ತಮಿಳಲ್ಲಾದ್ರೆ ಒಂದ್ ಫಿಲಂ ಹಿಂಗ್ ಇದು ಆ ಈ ಒಂದ್ ಫಿಲಂ ಮಾಡಿದ್ರು ತಮಿಳಲ್ಲಿ, ಇದ್ರದ್ದು ಎಲಿಫೆಂಟ್ ವಿಶ್ವರಿಂಗು.
ಹಾ ಹಾ ಹೌದು
ಅದಕ್ ಅದಕ್ಕಿಂತಾನು ಒಳ್ಳೆ ಸ್ಟೋರಿ ನಮ್ಮ ಕುಳ್ಳರಾಮ ಅವ್ರದ್ದು. ಯಾಕಂದ್ರೆ ನೀವು ಕೆಲವು ಸಲ ಹೇಳಿದೀರಾ, ಈ ಸಣ್ಣ ಮಗು ತರ ಸಾಕೋದು, ಈ ನಾಯಿ ಮರಿ ಎಲ್ಲ ಬೂದಿ ಗುಂಡಿಲ್ ಹೋಗಿ ಮಲಿಕತ್ತವಲ್ಲ,
ಹೌದು ಹೌದು, ಹಂಡ್ರೆಡ್ ಪರ್ಸೆಂಟ್ ಅದೇ ತರ ಇತ್ತು. ಬೆಂಕಿ ಹಾಕಿ ಜಾಗದಲ್ಲಿ ಭೀಮನಿಗೆ ಅವ್ರು ಆಲೆ ಹಾಕಿ ಇಪ್ಪತ್ನಾಲ್ಕು ಗಂಟೆ ಒಳೆ ಇದು ಒಲೆಯಲ್ಲಿ ಬೆಂಕಿ ಆರ್ತಿತ್ತಿಲ್ಲ, ಅದೇ ತರ ಆ ಶಾಖದಲ್ಲೇ ಇರ್ಲಿ ಅಂತೇಳಿ ಆ ತರದಲ್ಲಿ ಸಾಕಿದ್ದಾರೆ.
ಒಳ್ಳೆ ಶಾಖದಲ್ಲಿ ಇರ್ಲಿ ಅಂತ. ಆಮೇಲೆ ಜಾಸ್ತಿ ಕಾಡಿಗೆ ಬಿಡ್ತಿರ್ಲಿಲ್ಲ, ಮನೆ ಒಳಗಡೆನೆ ಮುಳುಗ್ಸ್ಕೊತಿದ್ರು ಅಂತ ವಿಷಯಗಳು ಕೇಳ್ಪಟ್ಟೆ ಅಣ್ಣ.
ಆ ಮನೆ ಒಳಗೆ ಅಂತ ಹೇಳಿದ್ರೆ ಅವರು ಸಾಮಾನ್ಯವಾಗಿ ನಿಮಗೆ ಗೊತ್ತಲ್ಲ, ಆನೆ ಅವ್ರು ಮಲ್ಗೋದೆ ಅವ್ರ ಆನೆ ಎದುರುಗಡೆ ಮಲಗಿರ್ತಾರೆ.
ಹಾ
ಆ ಮನೆ ಸಣ್ಣ ಮರಿ ಅಲ್ಲ, ಮನೆ ಪಕ್ಕದಲ್ಲೇ ಹಾಗೆ ಅವರೊಟ್ಟಿಗೆ ಇರ್ತಾ ಇತ್ತು.
ಹಾ
ಆ ಈ ತರದಲ್ಲಿ ತುಂಬಾ ಕಷ್ಟಪಟ್ಟಿದ್ದಾರೆ ಅವರು ದಂಪತಿಗಳು. ಆನೆ ಇಲ್ಲ ಇವ್ರು ಸೊಪ್ಪು ತರಕ್ಕೆ, ಭೀಮನಿಗೆ ಅಷ್ಟು ಸೊಪ್ಪು ತರ್ಲಿಕ್ಕೆಲ್ಲ ಆಗ್ತಿತ್ತಿಲ್ಲಲ್ಲ.
ಹಾ ಅಣ್ಣ.
ಇವರು ಗಂಡ ಹೆಂಡ್ತಿನೇ ತೀರಾ ಕಾಡಿಗೆ ಹೋಗಿ ಸೊಪ್ಪು ಕಡ್ಕೊಂಡು ತಲೆಯಲ್ಲೇ ಹೊತ್ಕೊ ಬರೋರು ಪಾಪ.
ಅಂದ್ರೆ ಪಾಪ ಸ್ಯಾಲ್ರಿ ಬರ್ತಿದ್ದು ನಮ್ಮ ಕುಳ್ಳರಾಮ ಒಬ್ರಿಗೆ, ಸ್ಯಾಲ್ರಿ ಇಲ್ದೇನೆ ಭೀಮನ್ಗೋಸ್ಕರ ಕೆಲಸ ಮಾಡಿರೋದು ಅವ್ರ ಹೆಂಡತಿ.
ಹೌದು, ಈ ಗಂಡ ಹೆಂಡತಿ ಅಂದ್ಮೇಲೆ ಗಂಡನ ಜವಾಬ್ದಾರಿಗೆ ಕೈ ಜೋಡಿಸ್ಲೇಬೇಕಲ್ವಾ.
ಹಾ, ಅದು ತುಂಬಾ ಒಳ್ಳೆ ವ್ಯಕ್ತಿತ್ವ ಅನ್ಸುತ್ತೆ ಅವ್ರದ್ದು. ಏನಕ್ಕಂದ್ರೆ ಈಗೆಲ್ಲ ಏನಿದ್ದಾರೆ, ಅವ್ರ ಸ್ಯಾಲ್ರಿಗೋಸ್ಕರ ಮಾತ್ರ ಕೆಲಸ ಮಾಡೋರು ಇದಾರೆ.
ಹಾ ಹಾ
ಕೆಲವೇ ಕೆಲವ್ರು ಮಾತ್ರ ಆನೆ ಮೇಲೆ ಪ್ರೀತಿಯಿಂದ ಕೆಲಸ ಮಾಡೋರು ಇದಾರೆ. ಬಟ್ ಇಲ್ಲಿ ಗಂಡ ಹೆಂಡತಿ ಇಬ್ರುವೆ ಒಂದ್ ಆನೆಗೋಸ್ಕರ ಇಷ್ಟು ಕೆಲಸ ಮಾಡಿ ತುಂಬಾ ಖುಷಿ ಆಗುತ್ತೆ ಅಣ್ಣ ಅವ್ರ ಬಗ್ಗೆ ಕೇಳಕ್ಕೆ.
ಹೌದೌದು, ಆಗಿನ ಕಾಲ. ಹೌದು ಹೌದೌದು ಹೌದು.
ಅಣ್ಣ, ಮತ್ತಿಗೋಡಕ್ ಬಂದ್ಮೇಲೆ ಭೀಮನ್ ಸ್ಟೋರಿ ಸ್ವಲ್ಪ ಹೇಳಿ ಅಣ್ಣ. ಮತ್ತಿಗೋಡಕ್ ಬಂದ್ಮೇಲೆ ಏನು?
ಆ ಆ, ಇದೇ ತರ ಮತ್ತಿಗೂಡು ಬರ್ತಾರೆ. ಕುಳ್ಳರಾಮರು ಹೋದ್ಮೇಲೆ ಏನಾಗ್ತದೆ ಅಂತ ಹೇಳಿದ್ರೆ, ಆ, ಮಾವುತ ಬೇಕಲ್ಲ, ಆ ಮಾವುತ ಅಂತ ಹೇಳಿ ಮೇಸ್ತ್ರಿ ಅವರೊಬ್ಬನ.